ಗಂಗಾವತಿ ತಾಲೂಕಿನ ಡಣಾಪುರ ಗ್ರಾಮದಲ್ಲಿ ಮದ್ಯಪಾನ, ಗುಟ್ಕಾ, ಓಸಿ, ಇಸ್ಪೇಟ್ ಅಂತಹ ದುಶ್ಚಟಗಳನ್ನು ಮೊಟಕುಗೊಳಿಸಲು ಗ್ರಾಮದಲ್ಲಿ ಹಿರಿಯರ ಸಮ್ಮುಖದಲ್ಲಿ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಸಭೆ ಸೇರಿ ತೀರ್ಮಾನಿಸಲಾಯಿತು. ಗ್ರಾಮದ ಸರ್ವರು ಸಭೆ ಸೇರಿ ಇಂತಹ ದುಶ್ಚಟಕ್ಕೆ ಗುರಿಯಾಗಬಾರದಂತೆ ಅವುಗಳನ್ನು ತಡೆಯಲು ಗ್ರಾಮದಲ್ಲಿ ನಿರ್ಧರಿಸಿ ಗುರುವಾರದವರೆಗೆ ಮಾರಾಟದ ಗಡುವು ನೀಡಿ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಜನಜಾಗೃತಿಯನ್ನ ಮೂಡಿಸಲಾಗಿದೆ. ಈ ವೇಳೆ ಶ್ರೀ ಶ್ರೀ ಶಬ್ರ ಬ್ರಹ್ಮ ನಾಗಭೂಷಣ ಸ್ವಾಮಿಗಳು ಬೃಹನ್ಮಠ ಹೆಬ್ಬಾಳ ಮಾತನಾಡಿ, ಈ ದುಶ್ಚಟಗಳಿಂದ ದೂರವಾದರೆ ಗ್ರಾಮಗಳು ಅಭಿವೃದ್ಧಿ ಹಾಗೂ ಕುಟುಂಬ ಸುಖಿಯಾಗಿ ಇರುವುದು. ಇದನ್ನ ಗ್ರಾಮಸ್ಥರು ಎಲ್ಲರೂ ಒಂದು ಒಳ್ಳೆ ನಿರ್ಧಾರವನ್ನ ತೆಗೆದುಕೊಂಡಿದ್ದು ಮಾದರಿ, ಇದನ್ನು ಸೂಕ್ತವಾಗಿ ಮುಕ್ತ ಮಾಡುವುದು ಎಂದರು. ಈ ವೇಳೆ ಗ್ರಾಮದ ಹಿರಿಯರಾದ ಬಿ ಫಕೀರಪ್ಪ, ಮಲ್ಲನಗೌಡ, ಚಿದಾನಂದಪ್ಪ, ಅಯ್ಯಪ್ಪ, ವೀರೇಶ್ ಗೌಡ, ಕೃಷ್ಣ, ನಿಂಗರಾಜ್, ತಿಪ್ಪೇಸ್ವಾಮಿ, ಜಮೀರ್, ನಿಂಗಪ್ಪ, ಶರಣಪ್ಪ, ಗ್ರಾಮದ ಹಿರಿಯರು, ಯುವಕರು, ಮಹಿಳೆಯರು ಭಾಗಿಯಾಗಿದ್ದರು.